ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಒಂದು useful kitchen tips ತಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಅಕ್ಕಿ ಒಳಗಡೆ ತುಂಬ ಕಪ್ಪು ಹುಳುಗಳಾಗಿದೆ. ಯಾಕಂದರೆ ಈಗ ಗಾಳಿ ಕಾಲ, ಅದರಿಂದ. ಸೊ ಇದನ್ನು ತೆಗೆಯೋದಕ್ಕೆ ನಾನೇನು ಮಾಡಿದ್ದೀನಿ, ಇಲ್ಲಿ ಎರಡು ತಟ್ಟೆಗಳನ್ನ ತೊಗೊಂಡಿದ್ದೀನಿ. ಕ್ಲೀನಾಗಿರೋ ತಟ್ಟೆಗಳನ್ನ ತೊಗೊಂಡು ಅದಕ್ಕೆ ಒಂದಿಷ್ಟು ಕುಕ್ಕಿಂಗ್ ಆಯಿಲ್ನ ಸವರಿದ್ದೀನಿ. ಸೊ ನಾನು ಬರ್ತಾ ಬರ್ತಾ ಹೇಳ್ತೀನಿ ಏನಕ್ಕೆ ಯೂಸ್ ಮಾಡ್ತೀನಿ. ಇಲ್ಲಿ ನೋಡಿ, ಈ ಡಬ್ಬಿ ಒಳಗಡೆ ಒಂದು 3 kg ಅಕ್ಕಿ ಇದೆ, ಫುಲ್ ಹುಳ ಆಗ್ಬಿಟ್ಟಿದೆ. ಆ ಹುಳುಗಳು ಹೊರಗಡೆ ಹೋಗಬಾರ್ದು. ಈ ನಾನು ಡಬ್ಬಿ ಬಾಕ್ಸ್ ತೆಗೀತಾ ಇದ್ದಂಗೆನೇ ಹುಳುಗಳೆಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಅದಕ್ಕೆ ಇದನ್ನು ನಾನು ಎಣ್ಣೆ ಸವರಿರೋ ತಟ್ಟೆ ಒಳಗಡೆ ಹಾಕಿದ್ದೀನಿ. ಸೊ ಒಂದು ವೇಳೆ ಹುಳುಗಳು ಹೊರಗೆ ಬಂದರೂ ಕೂಡ ಆ ತಟ್ಟೆ ಒಳಗಡೆನೆ ಬಿದ್ದು ಎಣ್ಣೆ ಒಳಗಡೆ ಸಾಯ್ತದೆ, ಅದು ಹೊರಗಡೆ ಬರಲ್ಲ, ತಟ್ಟೆಯಿಂದ ಆಚೆ ಬರೋದಿಲ್ಲ. ಆಮೇಲೆ ಇನ್ನೂ ಒಂದು ತಟ್ಟೆ ತೊಗೊಂಡಿದ್ದೀನಿ, ಅದಕ್ಕೂ ಎಣ್ಣೆ ಸವರಿ ಇಟ್ಟಿದ್ದೀನಿ. ಯಾವುದಾದ್ರೂ ಕುಕ್ಕಿಂಗ್ ಆಯಿಲ್ ತೊಗೊಳ್ಳಿ. ಸೊ ಇದರಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ, ಈ ಅಕ್ಕಿನ ತೊಗೊಂಡ್ಬಿಟ್ಟು ಇದರಲ್ಲಿ ಜಡಿ ಹಿಡಿತೀನಿ. ಅಕ್ಕಿನ ಇದರಲ್ಲಿ ಜರಡಿ ಹಿಡಿಯೋದ್ರಿಂದ ಏನಾಗುತ್ತೆ, ಎಲ್ಲ ಹುಳುಗಳು ಇದರೊಳಗಡೆ ಬೀಳುತ್ತೆ. ಆಮೇಲೆ ಆ ಕುಕ್ಕಿಂಗ್ ಆಯಿಲ್ ಸವರಿದ್ದೀನಲ್ಲ, ಆ ಆಯಿಲ್ಗೆ ಅಂಟ್ಕೊಳ್ಳುತ್ತೆ. ಈಗ ಆಲ್ರೆಡಿ ಒಂದು ಸತಿ ಜರಡಿ ಹಿಡಿದಿದ್ದೀನಿ, ಒಂದಿಷ್ಟು ಹುಳಗಳು ಬಂದು ಅಲ್ಲಿ ಕೂತಿದೆ. ಸೊ ಈ ಥರದ ಜರಡಿನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ತೂತಿರೋ ಜರಡಿ ಇದೆ, ಯಾಕಂದರೆ ಇದರಲ್ಲಿ ಇರೋದು ಕಪ್ಪು ಹುಳಗಳು, ಆಯಿತಾ. ಈ ಪಾತ್ರೆನ ನಾನು ಒಳ್ಳೆ ಜರಡಿ ಹಿಡ್ದಿರೋ ಅಕ್ಕಿ ಹಾಕೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನಾವು ಈಗ ನಾನು ತೋರಿಸ್ತೀನಿ ನೋಡಿ ನಿಮಗೆ. ಒಂದು ಬೌಲಷ್ಟು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಆ ಬೌಲಲ್ಲಿ ನಾನು ಒಂದು ಬೌಲಷ್ಟು ಅಕ್ಕಿ ತೊಗೊತಾ ಇದ್ದೀನಿ. ಆ ಅಕ್ಕಿ ತೊಗೊಂಬಿಟ್ಟು ಈಗ ಜರಡಿ ಒಳಗಡೆ ಹಾಕ್ಕೊಂಬಿಟ್ಟು ಅದನ್ನು ಜರಡಿನ ಆಡಿಸ್ತೀನಿ. ಆಗ ಈ ಎರಡನೇ ತಟ್ಟೆ ಎಣ್ಣೆ ಹಚ್ಚಿದ್ದೀನಲ್ಲ, ಇದರೊಳಗಡೆ ಜರಡಿ ಆಡಿಸ್ತಾ ಇದ್ದೀನಿ. ಸೊ ಈ ರೀತಿ ಜರಡಿ ಆಡಿಸೋದ್ರಿಂದ ಏನಾಗುತ್ತೆ, ಸಣ್ಣ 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 ಹುಳಗಳೆಲ್ಲ ಪ್ರತಿಯೊಂದು ಹುಳ ಕೂಡ ಆ ತಟ್ಟೆ ಎಣ್ಣೆ ಸವರಿರೋ ತಟ್ಟೆ ಒಳಗಡೆ ಬೀಳ್ತದೆ. ಎಣ್ಣೆ ಅದರೊಳಗಡೆ ಬೀಳ್ತಾ ಇದ್ದಂಗೆ ಅದಕ್ಕೆ ಹೊರಗಡೆ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಎಣ್ಣೆ ಹಚ್ಚಿರೋದ್ರಿಂದ ಆ ಹುಳುಗಳು ಅಲ್ಲೇ ಅಂಟ್ಕೊಂಡು ಅಲ್ಲೇ ಸತ್ತು ಹೋಗ್ತದೆ. ಇಲ್ಲಾಂದರೆ ಏನಾಗ್ತಿತ್ತಂದರೆ, ನಾನು ಆ ಅಕ್ಕಿ ಹುಳ ಹಿಡ್ದಿರೋ ಅಕ್ಕಿ ಬಾಕ್ಸಿಂದು ಲಿಡ್ ತೆಗಿತಾ ಇದ್ದ ಹಾಗೇನೆ ಹುಳುಗಳು ವಿತಿನ್ 5 ಮಿನಿಟ್ಸು ಮನೆ ತುಂಬ ಸ್ಪ್ರೆಡ್ ಆಗೋಗುತ್ತೆ. ಹಂಗೆ ಅದಕ್ಕೋಸ್ಕರ ನಾನೇನು ಮಾಡಿದೆ, ಅಕ್ಕಿನ ಓಪನ್ ಮಾಡೋಕ್ಕಿಂತ ಮುಂಚೆ ಒಂದು ತಟ್ಟೆ ಒಳಗಡೆ ಎಣ್ಣೆ ಹಾಕ್ಬಿಟ್ಟು ಅದ್ರ ಒಳಗಡೆ ಆ ಅಕ್ಕಿ ಇರೋ ಡಬ್ಬಿನ ಇಟ್ಬಿಟ್ಟು ಆಮೇಲೆ ಲಿಡ್ ಓಪನ್ ಮಾಡಿದ್ದು. ಸೊ ಹುಳುಗಳು ಒಂದೊಂದೇ ಒಂದೊಂದೇ ಹೊರಗೆ ಬಂತು. ಹೊರಗೆ ನೋಡಿ, ಈಗ ನಾನು ಜಡಿ ಹಿಡಿತಾ ಇದ್ದೀನಲ್ವ, ಜರಡಿ ಹಿಡಿದಿರೋ ನಿಮಗೆಲ್ಲ ಕಾಣಿಸ್ತಿದೆ, ಅದರೊಳಗಡೆ ಆಲ್ರೆಡಿ ಕಪ್ಪು ಹುಳುಗಳು ಬಿದ್ದಿದೆ. ಬೈ ಎನಿ ಚಾನ್ಸ್ ಅದು ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಎಲ್ಲ ಹುಳುಗಳು ಅಲ್ಲೇ ಇರುತ್ತೆ. ಇಲ್ಲಾಂದರೆ ಏನಾಗ್ತಾಯಿತ್ತು, ನಾನು ಎಣ್ಣೆ ಹಚ್ಚಿಲ್ಲ ಅಂತಂದರೆ ಆ ಹುಳುಗಳೆಲ್ಲ ಮನೆ ತುಂಬ ಸ್ಪ್ರೆಡ್ ಆಗಿ ಬೇರೆ ದವಸ ಧಾನ್ಯಗಳಿಗೂ ಕೂಡ ಹರಡ್ತಾಯಿತ್ತು. ಈ ಬೇಳೆ ಆಗ್ಬೋದು, ಉದ್ದಿನ ಬೇಳೆ ಆಗ್ಬೋದು, ತೊಗರಿ ಬೇಳೆ ಆಗ್ಬೋದು, ಕಡಲೆಕಾಳು, ಹೆಸರುಕಾಳು ಎಲ್ಲದಕ್ಕೂ ಸ್ಪ್ರೆಡ್ ಆಗ್ತಾಯಿತ್ತು. ನೋಡಿ, ಈ ಡಬ್ಬಿನ ಈ ಥರ ಪಾತ್ರೆ ತಟ್ಟೆ ಒಳಗಡೆ ಇಟ್ಟಿರೋದ್ರಿಂದ ಆ ಹುಳುಗಳು, ಅದರಲ್ಲಿರೋ ಹುಳುಗಳೆಲ್ಲ ಆ ತಟ್ಟೆ ಒಳಗಡೆನೇ ಬೀಳುತ್ತೆ ಮತ್ತು ಆ ತಟ್ಟೆ ಒಳಗೆ ಇರುತ್ತೆ. ಆಮೇಲೆ ನಾನು ಜರಡಿ ಹಿಡಿಯೋ ಅಕ್ಕಿದು ಹುಳುಗಳೆಲ್ಲ ಈ ತಟ್ಟೆ ಒಳಗಡೆ ಡೆಪಾಸಿಟ್ ಆಗುತ್ತೆ, ಅದೆಲ್ಲೂ ಹೋಗಲ್ಲ, ಅಲ್ಲೇ ಎಣ್ಣೆಗೆ ಅಂಟ್ಕೊಂಡ್ಬಿಟ್ಟು ಅಲ್ಲೇ ಸಾಯ್ತದೆ. ಸೊ ಈ ರೀತಿ ಒಂದು ಅಕ್ಕಿನ ಬೌಲಿಂದ ಜರಡಿಗೆ ಹಾಕ್ಕೊಂಡು ಒಂದು 30 ಸೆಕೆಂಡ್ಸಷ್ಟು ಕೈಯಲ್ಲಿ ಆಡಿಸಿ ಹುಳುಗಳೆಲ್ಲ ಆಲ್ಮೋಸ್ಟ್ 90% ಅಷ್ಟು ಹುಳುಗಳು ಕೆಳಗಡೆ ಬೀಳುತ್ತೆ.
ಸೊ ಈ ಥರ ಜರಡಿ ಮಾಡಬೇಕು. ಒಂದು 20ರಿಂದ 30 ಸೆಕೆಂಡ್ ಅಷ್ಟು ಮಾಡಿ ನೋಡಿ. ಕೆಳಗಡೆ ನೀವು ಕಾಣಿಸ್ತಿದೆ ಅಲ್ವಾ ನಿಮಗೆ ಕಪ್ಪು ಕಪ್ಪುದು, ಇದೆಲ್ಲ ಕಪ್ಪು ಹುಳಗಳು. ಸೊ ನಾವೇನು ಮಾಡ್ತೀವಿ, 60 ರೂಪಾಯಿ 65 ರೂಪಾಯಿ ಕೆಜಿ ಸೋನಾ ಮಸೂರಿ ಅಕ್ಕಿ ತೊಗೊಬರ್ತೀವಿ. ಸೊ ಈ ಥರ ಹುಳ ಹಿಡೀತು ಅಂಥೇಳಿ ಅದನ್ನು ನಾವು ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಸೊ ಈ ರೀತಿ tips ಯೂಸ್ ಮಾಡಿಕೊಂಡು ಜರಡಿ ಹಿಡಿಯೋದ್ರಿಂದ ಒಂದು ನನ್ನ ನೋಡಿರೋ ಮಟ್ಟಿಗೆ 99% ಅಷ್ಟು ಹುಳುಗಳು ಜರಡಿಯಿಂದ ಕೆಳಗಡೆ ಬಿದ್ದು ಸತ್ತೋಗ್ತಾ ಇದೆ. ಸೊ ಇನ್ನು 1% ಅಷ್ಟು ಅಕ್ಕಿಯಲ್ಲಿ ಏನಾದರೂ ಹುಳ ಇತ್ತು ಅಂದರೆ ನೋಡಿ ಈ ಥರ ನಾನೆಲ್ಲ ಜರಡಿ ಹಿಡ್ದಿಟ್ಟಿರೋ ಇದು ತುಂಬ ಚೆನ್ನಾಗಿದೆ, ಒಂದು ಹುಳನೂ ಇಲ್ಲ. ಒಂದು ವೇಳೆ 1% ಅಷ್ಟು ಹುಳ ಉಳ್ಕೊಂಡಿದ್ರು ಅದನ್ನು ನೀವು ಅನ್ನ ಮಾಡೋಕ್ಕಿಂತ ಮುಂಚೆ ಅಕ್ಕಿನ ತೊಳಿತೀರಲ್ಲ, ಒಂದು 5-6 ಸತಿ ತೊಳೆದ್ಬಿಡಿ. ಒಂದು 5-6 ಟೈಮ್ಸ್ ತೊಳೆದ್ಬಿಟ್ರೆ ಅಕ್ಕಿ ಒಳಗಡೆ ಏನೂ ಇರಲ್ಲ, 100% ಇನ್ಸೆಕ್ಟ್ ಫ್ರೀ ಆಗೋಗ್ತದೆ. ನಾನು ಈ ಥರದ ಜರಡಿನ ಯೂಸ್ ಮಾಡಿದ್ದೀನಿ. ಇದು ಮೀಡಿಯಮ್ ತೂತಿರೋ ಜರಡಿ. ಹುಳ ಏನಾದರೂ ದೊಡ್ಡದಿತ್ತು ಅಂತಂದರೆ ನೀವು ಸ್ವಲ್ಪ ದೊಡ್ಡ ತೂತಿರೋ ಜರಡಿನ ಯೂಸ್ ಮಾಡ್ಕೋಬೋದು. ಸೊ ಹೋಪ್ ಈ tips ನಿಮಗೆಲ್ರಿಗೂ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ಎಲ್ಲಿ.